ಫೋರ್ ಕನ್ನಡ ಸ್ವಾಗತ ಪುದುಚೇರಿ ದಾದರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಅನಾಮಿಕ ವ್ಯಕ್ತಿಯಿಂದ ಐದು ಜನರಿಗೆ ಚಾಕು ಇರಿತ ಮಾಡಿದ್ದಾರೆ ಇದರಲ್ಲಿ ಓರ್ವ ಮೃತಪಟ್ಟಿದ್ದು ಮೃತನ ಕುಟುಂಬಕ್ಕೆ ರೈಲ್ವೆ ಇಲಾಖೆಯಿಂದ ಪರಿಹಾರ ನೀಡಲಾಗುತ್ತೆ ಅಂತ ರೈಲ್ವೆ ಜಿ ಶರಣಪ್ಪ ಹೇಳಿದ್ದಾರೆ ಶುಕ್ರವಾರ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯ ಬಳಿ ಮಾತನಾಡಿದ ಅವರು ರೈಲ್ವೆಯಲ್ಲಿ ಹಲ್ಲೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಐಪಿಸಿ ಸೆಕ್ಷನ್ ಮುನ್ನೂರ ಎರಡು ಮುನ್ನೂರ ಏಳು ಮುನ್ನೂರ ಮೂವತ್ತ ಎರಡು ಮುನ್ನೂರ ಐವತ್ತ ಮೂರರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಈ ಘಟನೆ ನಡೆದದ್ದು ಪುದುಚೇರಿ ದಾದರ್ ಎಕ್ಸ್ಪ್ರೆಸ್ ರ್ಯಾಲಿನಲ್ಲಿ ನಡೆದಿದೆ ಎಂದರು ಅನಾಮಿಕಾ ಪ್ರಯಾಣಿಕ ಟಿಕೆಟ್ ವಿಚಾರಕ್ಕೆ ಟಿಸಿ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಾನೆ ಅವರ ಸಹಾಯಕ್ಕೆ ಬಂದ ಕೋಚ್ ಹೆಲ್ಪಿಂಗ್ ಸ್ಟಾಪ್ ಮೇಲೆ ಹಲ್ಲೆಯಾಗಿದೆ ಅದರಲ್ಲಿ ಓರ್ವ ಮೃತಪಟ್ಟಿದ್ದಾರೆ ಈಗಾಗಲೇ ರೈಲ್ವೆ ಇಲಾಖೆಯೊಂದೇ ಮಾತನಾಡಲಾಗಿದೆ ಮೃತ ದೇವಶ್ರೀ ವರ್ಮಾ ಕುಟುಂಬಕ್ಕೆ ರೈಲ್ವೆ ಇಲಾಖೆಯಿಂದ ಪರಿಹಾರ ನೀಡಲಾಗ್ತಾ ಇದೆ ಎಂದರು ಹಲ್ಲೆ ಮಾಡಿದ ಆರೋಪಿ ಪತ್ತೆಗೆ ಆರ್ಪಿಎಫ್ ಜಿಆರ್ಪಿ ಮತ್ತು ಸ್ಥಳೀಯ ಪೊಲೀಸರ ನೇತೃತ್ವದಲ್ಲಿ ತಂಡ ರಚನೆ ಮಾಡಲಾಗಿದೆ ನಾಲ್ಕು ವಿಶೇಷ ತಂಡವನ್ನ ಈಗಾಗಲೇ ರಚನೆ ಮಾಡಲಾಗಿದೆ ಅವರು ಕೂಡ ತನಿಖೆ ಕೈಗೊಂಡಿದ್ದಾರೆ ಎಂದರು ಜಿಆರ್ಪಿ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇದೆ ಅದನ್ನ ಹೆಚ್ಚಿಸಲು ಕ್ರಮ ಕೈಗೊಳ್ತೀವಿ ಆರೋಪಿಯು ಚಲಿಸುವ ನಲ್ಲಿ ಇಳಿದಿರುವಂತಹ ಮಾಹಿತಿ ಇದೆ ಆರ್ಪಿಎಫ್ ಪೊಲೀಸರು ಘಟನೆ ಆದಾಗ ಇರಲಿಲ್ಲ ನಮ್ಮ ರಾಜ್ಯದಲ್ಲಿ ದಿನಕ್ಕೆ ಒಂದು ಸಾವಿರದ ನಾನೂರು ಟ್ರೈನ್ ಓಡಾಡ್ತವೆ ಆದ್ರೆ ನಮ್ಮ ಸಿಬ್ಬಂದಿ ಇರುವುದು ಕೇವಲ ಎಂಟುನೂರ ಮೂವತ್ತು ಮಾತ್ರ ಒಂದು ಟ್ರೈನ್ಗೆ ಒಬ್ಬ ಸಿಬ್ಬಂದಿಯನ್ನು ಕೂಡ ಹಾಕಲು ನಮಗೆ ಆಗದ ಪರಿಸ್ಥಿತಿ ಇದೆ ಕ್ರೈಮ್ ಹಾಗೂ ಸೂಕ್ಷ್ಮ ಪ್ರದೇಶಗಳ ಆಧಾರದ ಮೇಲೆ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ತಾ ಇದ್ದೇವೆ ಎಂದರು ಬೆಳಗಾವಿ ರೈಲ್ವೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ಪ್ರಕರಣ ತ್ರೀ ನಾಟ್ ಟು ತ್ರೀ ನಾಟ್ ಸೆವೆನ್ ತ್ರೀ ಥರ್ಟಿ ಸಿಕ್ಸು ತ್ರೀ ಫಿಫ್ಟಿ ತ್ರೀ ಫೈವ್ ನಾಟ್ ಫೋರ್ ಟು ಸರ್ ಸರ್ಗಲ್ಲಿ ಪ್ರಕರಣ ದಾಖಲಾಗಿದೆ ಮಂಜು ಇದು ಪಿ ಟಿ ಏನು ಪುದುಚೇರಿ ಮತ್ತು ದಾದರ್ ಎಕ್ಸ್ಪ್ರೆಸ್ ಟ್ರೈನ್ ಡಬಲ್ ಒನ್ ಡಬಲ್ ಜೀರೋ ಸಿಕ್ಸ್ ಆ ಟ್ರೈನಲ್ಲಿ ಅವರು ಕೆಲ ಕೆಲಸ ಮಾಡ್ತಾಯಿದ್ರು ಎಸ್ ಎಕ್ ಕೋಚಲ್ಲಿ ಒಬ್ಬ ಅನ್ಆಥರೈಸ್ಡ್ ಪ್ಯಾಸೆಂಜರ್ ಅವನಿಗೆ ಟಿಕೆಟ್ ಕೇಳೋ ವಿಚಾರದಲ್ಲಿ ವಾಗ್ವಾದ ಆಗುತ್ತೆ ಸಡನ್ ಆಗಿ ಅವನು ಟಿ ಟಿ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾನೆ ಅವರ ಸಹಾಯಕ್ಕೆ ಬಂದ ಏನು ಕೋಚ್ ಹೆಲ್ಪಿಂಗ್ ಸ್ಟಾಫ್ ಇದ್ದಾರೆ ಅವ್ರ ಮೇಲೆ ಅದರಲ್ಲಿ ಒಬ್ಬರು ಒಬ್ಬ ಸಿಬ್ಬಂದಿ ಮತ್ತು ಇಂಜೆ ಮಾಡಿದ್ದಾರೆ ಇನ್ನೊಂದು ಗಾಯಗೊಂಡು ಮತ್ತು ರೈಲ್ವೆ ಬೋರ್ಡ್ ಅವ್ರ ಜೊತೆ ಮಾತಾಡೋದು ರೈಲ್ವೆ ಏನು ಮೃತರಾಗಿದ್ದಾರೆ ಅವರಿಗೆ ಎಕ್ಸ್ ರೇಷಿ ಅಮೌಂಟ್ ಕೂಡ ಮೃತಪಟ್ಟವ್ರ ಹೆಸರು ದೇವರ್ಷಿ ವರ್ಮಾ ಅಂತ ಸುಮಾರು ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಮೂಲತಃ ಯು ಪಿ ಅವರು ಅವರು ಕಾಂಟ್ರಾಕ್ಟ್ ಈ ಹೌಸ್ ಕೀಪಿಂಗ್ ಸ್ಟಾಫ್ ಸೊ ಇವರು ಟಿ ಟಿ ಅವರ ಕಣಿಗೆ ಬಂದಾಗ ಅವರಿಗೆ ಹಲ್ಲೆ ಆಗಿದೆ ಅವನ ಪತ್ತೆ ಈಗಾಗಲೇ ಈಗಾಗಲೇ ನಾವು ಆರ್ ಪಿ ಎಫ್ ಜಿ ಆರ್ ಪಿ ಮತ್ತು ಸ್ಥಳೀಯ ಪೊಲೀಸರಿಂದ ಜಂಟಿ ಕಾರಚರಣೆ ಮಾಡ್ತಾ ಇದ್ದೀವಿ ನಾಲ್ಕು ವಿಶೇಷ ತಂಡಗಳು ಆರೋಪ ಪತ್ತೆಗೆ ವಿಶೇಷವಾಗಿ ನಿಮ್ಗೆ ಹೆಚ್ಚು ಕರ್ತವೆ ಈ ಗೋವಾದಿಂದ ಲೋಣ ಭರವಸೆ ಬೆಳವಣಿಗೆ ಮಾಡುವುದು ಯಾವುದೇ ಸಿಬ್ಬಂದಿಗಳಿದೆ ಭದ್ರತೆಗೆ ಇಲ್ಲಿ ಕೂಡ ಅಲ್ಲೇ ಮತ್ತು ಬರುವಂಥ ಮಾತುಗಳನ್ನು ಸೇರಿಸಿ ಹದಿನಾರು ಜನ ಆಗಿರ್ಬೋದು ಅವ್ರು ನಾಲ್ಕು ದಿನದ ನಂತರ ನನಗೆ ಪ್ರಜ್ಞೆ ಬಂತು ಯಾಕೆ ಈ ರೀತಿ ಘಟನೆ ಮಾಡ್ತಾರೆ ಸಿ ನೀವೆಲ್ಲ ಅದು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ ಇನ್ನೊಂದು ಇನ್ನೊಂದೇನಂತಂದ್ರೆ ಏನು ನಮ್ಮ ಜಿ ಆರ್ ಪಿ ಪೊಲೀಸ್ ಸ್ಟಂತ್ ಇದೆ ಅದರಲ್ಲಿ ಸುಮಾರು ನಾಲ್ಕು ದಶಗಳಿಂದ ಸೇಮ್ ಸ್ಟಂತ್ ಇದೆ ಅದನ್ನು ಹೆಚ್ಚಿಸಲಿಕ್ಕೆ ನಾವು ಈಗಾಗಲೇ ಸುಮಾರು ಪತ್ರ ವ್ಯವಹಾರಗಳನ್ನು ನಾವು ಮಾಡಿದ್ದೀವಿ ರೈಲ್ವೆ ಇಲಾಖೆಯ ಒಂದು ಕಾರ್ಯ ಮತ್ತು ಆರ್ ಪಿ ಎಫ್ ಮತ್ತು ಜಿ ಆರ್ ಪಿ ಅವರ ಜೊತೆ ಕಂಬೈಂಡ್ ಆಗಿ ಏನು ಸಾರ್ವಜನಿಕರ ಸುರಕ್ಷತೆ ಇದೆ ಅದನ್ನ ಬಲಗೊಳಿಸಲು ಎಲ್ಲ ರೀತಿಯ ಕ್ರಮಗಳನ್ನು ತಪ್ಪಿಸಿಕೊಂಡಿದ್ದೆ ಚಲಿಸ್ತಾ ಚಲಿಸ್ತಾರೋ ಟ್ರೈನ್ ಅಲ್ಲೇ ಕೊಲೆ ಆಗುತ್ತೆ ಆಮೇಲೆ ಅವ್ನು ತಪ್ಪಿಸ್ಕೊಂಡು ಹೋಗ್ತಾನೆ ಟ್ರೈನ್ ಮಾಡ್ತಾ ಇದ್ರು ಟ್ರೈನ್ ಅಲ್ಲಿ ಇದ್ದೇ ಇರ್ತಾರಲ್ಲ ಸಿ ಈಗ ತಾವು ನಾವು ಹೇಳ್ಬೋದು ಹಿಡಿಬೋದಾಗಿತ್ತು ಅಂತ ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದೆ ಆರೋಪಿ ಅಲ್ಲಿಂದ ತಲೆ ಮರ್ಸ್ಕೊಂಡು ಕೆಲವು ಏನು ಐ ವಿಟ್ನೆಸಸ್ ಇದ್ದಾರೆ ಅಥವಾ ಪ್ಯಾಸೆಂಜರ್ಸ್ ಇದ್ದಾರೆ ಅವನು ಚಲಿಸುವ ಟ್ರೈನ್ ಇಂದ ಇಳಿದಿರೋದು ಕೆಲವು ಮಾಹಿತಿಯನ್ನು ನೀಡಿದ್ದಾರೆ ಆ ಹಿನ್ನೆಲೆಯಲ್ಲಿ ನಾವು

ರೀಸೆಂಟ್ ಯಾವ್ದು ಟ್ರೈನ್ಸ್ ಅಲ್ಲಿ ಇರ್ತಾ ಇಲ್ಲ ಈವನ್ ಬೆಳಗಾಂ ಬೆಂಗಳೂರು ಟ್ರೈನ್ ಅಲ್ಲಿ ಇರಲ್ಲ ಈ ಟ್ರೈನ್ ಅಲ್ಲಿ ಇಟ್ಟಿಲ್ಲ ಅಂದ್ರೆ ಸೆಕ್ಯೂರಿಟಿ ಲ್ಯಾಕ್ಸ್ ಆಗಿದೆ ಗ್ರಾಂಟೆಡ್ ಅಂತ ಸಿ ಏನಾಗುತ್ತೆ ಈಗ ನಾವು ಉದಾಹರಣೆ ಕರ್ನಾಟಕ ಬಂತ ಅಂದ್ರೆ ಅರೌಂಡ್ ಫೋರ್ಟೀನ್ ಹಂಡ್ರೆಡ್ ಟ್ರೈನ್ಸ್ ರನ್ ಆಗುತ್ತೆ ಇವ್ರ ನಮ್ಮ ಸಿಬ್ಬಂದಿಯ ಸಂಖ್ಯೆ ಇರೋದು ಅರೌಂಡ್ ಏಟ್ ಥರ್ಟಿ ಸೊ ಈವನ್ ಒನ್ ಪರ್ಸನ್ ನಾವು ಪ್ರತಿ ಟ್ರೈನಿಗೆ ಹಾಕಿಟ್ಟಾಗಲ್ಲ ಆ ಒಂದು ಇದು ಇರುತ್ತೆ ಹಾಗಾಗಿ ನಾವೇನು ಮಾಡ್ತೀವಿ ನಮ್ಮ ಏನು ಟ್ರೈನ್ಸ್ಗಳಿದೆ ಇನ್ಸಿಡೆಂಟ್ಗಳ ಮೇಲೆ ಒಂದು ಅನಾಲಿಸಿಸ್ ಮಾಡಿದ್ದೀವಿ ಮೂವ್ಮೆಂಟು ಪ್ಯಾಸೆಂಜರ್ ಮೂವ್ಮೆಂಟ್ಸು ಕ್ರೈಮ್ ಆ ಒಂದು ಹಾಟ್ ಅನಾಲಿಸಿಸ್ ಅದ್ರ ಮೇಲೆ ಕೂಡ ನಾವು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ತಾ ಇದ್ದೀವಿ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ